ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಮಲ್ಲಿಕಾರ್ಜುನ್ ಬಸವರಾಜ್ ಬೀರನಗಡ್ಡಿ, ಎಲುಬು ಕೀಲುಗಳ ತಜ್ಞ, ಅಥರ್ವ ಆಸ್ಪತ್ರೆ, ಗೋಕಾಕ್. ಈ ಮೂಲಕ ತಮಗೆಲ್ಲರಿಗೂ ತಿಳಿಸುವುದೇನೆಂದರೆ, "Prevention is better than cure", ಅಂದರೆ ರೋಗದ ಚಿಕಿತ್ಸೆಗಿಂತ ರೋಗವನ್ನು ತಡೆಗಟ್ಟುವುದು ಸೂಕ್ತ ಎನ್ನುವ ನಿಟ್ಟಿನಲ್ಲಿ ನಮ್ಮ ಅಥರ್ವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಪತಂಜಲಿ ಯೋಗ ಸಮಿತಿ ಗೋಕಾಕ್ ಇವರ ಸಹಯೋಗದಲ್ಲಿ ಇದೇ ಏಪ್ರಿಲ್ 25ರಿಂದ ಮೇ 4ರವರೆಗೆ ಮುಂಜಾನೆ 5:30ರಿಂದ 7 ಗಂಟೆವರೆಗೆ ನಮ್ಮ ಆಸ್ಪತ್ರೆಯ ಮೂರನೇ ಮಹಡಿಯಲ್ಲಿ ಉಚಿತ ಯೋಗ ಶಿಬಿರವಿದ್ದು, ಯೋಗ ಶಿಬಿರಕ್ಕೆ ನುರಿತ ಯೋಗ ಗುರುಗಳಾದ ನಿಜಲಿಂಗ್ ದೊಡ್ಡಮನಿ, ಪ್ರಮೋದ್ ಗುಲ್, ಆರ್ತಿ ಗುಗ್ವಾಡ್ ಹಾಗೂ ಯಲ್ಲಪ್ಪ ಕುರುಬಗಟ್ಟಿಯವರು ಭಾಗವಹಿಸಿ ಮಾರ್ಗದರ್ಶನ ಮಾಡಲಿದ್ದಾರೆ. ಆದ ಕಾರಣ ಸುತ್ತಮುತ್ತಲಿನ ಸಾರ್ವಜನಿಕರು ಭಾಗವಹಿಸಿ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕೆಂದು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.